A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ಶಹರದ ಬಾಗಲಕೋಟ್ ರಸ್ತೆಯಲ್ಲಿ ಬರುವಂತ ಕೀರ್ತಿನಗರ ಬಡಾವಣೆಗೆ ಹೋಗುವ ರಸ್ತೆ ಪಕ್ಕದಲ್ಲಿ ಇರುವ ಖಾಲಿ ಸರ್ಕಾರಿ ಜಾಗದಲ್ಲಿ ಗಿಡಗಳು ನೆಟ್ಟಿದ್ದು, ಸದರಿ ಜಾಗ ಗಾರ್ಡನ್ ಮಾಡಿ ಅಭಿವೃದ್ಧಿಗೊಳಿಸಿ, ಸದರಿ ಜಾಗದ ಪಕ್ಕದಲ್ಲಿ ಕೋಟೆ ಗೋಡೆ ಮೇಲೆ ಎರಡು ಐತಿಹಾಸಿಕ ತೋಪುಗಳು ಇವೆ. ಅವುಗಳ ವೀಕ್ಷಣೆಗೆ ಸದರಿ ಗಾರ್ಡನ್ನಿಂದ ಹೋಗಲು ಮೇಲ್ಸೇತುವೆ ನಿರ್ಮಿಸಿ, ಇದನ್ನ ಪ್ರವಾಸಿ ಸ್ಥಾನವಾಗಿ ಅಭಿವೃದ್ಧಿಪಡಿಸಲು ಸಾರ್ವಜನಿಕರ ಪರವಾಗಿ ಪ್ರಜ್ಞಾವಂತ ನಾಗರಿಕನಾಗಿ ಶ್ರೀ ಜಗದೇವ್ ಸೂರ್ಯವಂಶಿರವರು ಎಲ್ಲ ಜನಪ್ರತಿನಿಧಿಗಳಿಗೆ ಹಾಗೂ ಸಂಬಂಧ ಬರುವ ಉನ್ನತ ಅಧಿಕಾರಿ ವರ್ಗಕ್ಕೆ ವಿಡಿಯೋ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ.
ವಿಜಯಪುರ ಮಾನ್ಯ ನಗರ ಶಾಸಕರಲ್ಲಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ, ಮಾನ್ಯ DC ಸಾಹೇಬರಲ್ಲಿ ಹಾಗೂ ಮಹಾನಗರ ಪಾಲಿಕೆ ಆಯುಕ್ತರಲ್ಲಿ ಕೀರ್ತಿನಗರದ ಬಡಾವಣೆಯ ಎಲ್ಲ ನಾಗರಿಕರ ಪರವಾಗಿ ನಾನು ಜಗದೇವ್ ಎಸ್ ಸೂರ್ಯವಂಶಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಮಾಜಿ ಜಿಲ್ಲಾಧ್ಯಕ್ಷ, ತಮ್ಮಲ್ಲಿ ಎಲ್ಲರಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಇದು ಜಡ್ಜ್ ಕೀರ್ತಿನಗರಗೆ ಬರೋ ರಸ್ತೆ. ಅಲ್ಲಿ ಸಾಯಿಬಾಬಾ ದೇವಸ್ಥಾನ ದ್ವಾರ ಬಾಗಿಲಿದೆ. ಸಾಯಿಬಾಬಾ ದೇವಸ್ಥಾನ ದ್ವಾರ ಬಾಗಿಲಿಂದ ಜಡ್ಜ್ ಕ್ವಾರ್ಟರ್ಸ್ ಕಂಪೌಂಡ್ ಇದು. ಕಂಪೌಂಡ್ ಬಾಜು ಎಲ್ಲ ಗಿಡಗಳು ಹಚ್ಚಿದ್ದಾವೆ. ಏನೂ ಇಲ್ಲ ಅಂದರೆ ಒಂದು 2 ಎಕರೆ ಪ್ರದೇಶ ಇದು. ಕ್ವಾಟಿಗೋಡಿ ಬಾಜು ಇದ್ದಿದ್ದು. ಈ ಕ್ವಾಟಿಗೋಡಿ ಮೇಲೆ ಎರಡು ತೋಪುಗಳಿದ್ದಾವೆ. ಈಗಾಗಲೇ ತಮಗೆ ಎರಡು ಸಾರಿ ಪತ್ರ ಬರೆಯಲಾಗಿದೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ. ಅವರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಏನು ಈ ಮಾಹಿತಿ ಒದಗಿಸಿದ್ದಾರೆ. ಮತ್ತು ನಗರ ಶಾಸಕರು ಒಮ್ಮೆ ಈ ಪ್ರದೇಶದಲ್ಲಿ ಅವಾಗ ಹರ್ಷ ಶೆಟ್ಟಿ ಸರ್ ಇದ್ದಾಗ ಅವ್ರನ್ನ ನಗರ ಶಾಸಕರು ಖುದ್ದಾಗಿ ಜಡ್ಜ್ ಕ್ವಾರ್ಟರ್ಸ್ಗೆ ಒಳಗೆ ಡೆವಲಪ್ಮೆಂಟ್ ಮಾಡೋ ಸಲುವಾಗಿ ಬಂದಿದ್ದರು. ಅವಾಗ ಈ ಪ್ರದೇಶ ನೋಡಿದ್ದಾರೆ. ಇದು ವಾಕಿಂಗ್ ಟ್ರ್ಯಾಕ್ ಮಾಡಿಸೋಣ ಅಂಥೇಳಿ ಹೇಳಿದರು. ಯಾವಾಗಂದ್ರೆ 2-3 ವರ್ಷದ ಹಿಂದೆ. ಇದು ಒಂದು ಐತಿಹಾಸಿಕ ಪ್ರವಾಸಿ ಸ್ಥಾನ ಆಗ್ತದೆ. ಇದು ಒಂದು 2 ಎಕರೆ ಪ್ರದೇಶ ಇದೆ. ಇದು ಕಂದಕ ಸ್ವಲ್ಪ ಒಂದು 5 ಫೀಟ್ ಅಥವಾ ಒಂದು 6-7 ಫೀಟ್ ಬಿಟ್ಟು ಹಿಂಗೆ ಪಿಚ್ಚಿಂಗ್ ಜೋಡಿಸ್ಕೊಂಡು ಕರೆಕ್ಟಾಗಿ ಗೋಡೆಗೆ ಹಚ್ಚಿ ಒಂದು 5-6 ಫೀಟ್ ಬಿಟ್ಟು ಪಿಚ್ಚಿಂಗ್ ಜೋಡಿಸ್ಕೊಂಡು ನೀರು ಬಂದ್ರೂ ಅದ್ರಾಗ ಬರುವಂಗೆ ಇದು ಪೂರ ಲೆವೆಲ್ ಮಾಡ್ಕೊಂಡು ಇದೊಂದು 2 ಎಕರೆ ಪ್ರದೇಶ. ಇವೆಲ್ಲ ಗಿಡ ನಮ್ಮ ಕಾರ್ಪೊರೇಟ್ ಪ್ರೇಮಾನಂದ ಬಿರಾದರವರು ಆಸಕ್ತಿ ವಹಿಸಿ ಮುತುವರ್ಜಿ ವಹಿಸಿ ಇವೆಲ್ಲ ಗಿಡಗಳು ಹಚ್ಚಿಸಲಾಗಿತ್ತು. ಇಷ್ಟೆಲ್ಲ ವಿಶಾಲವಾದ ಇಷ್ಟೆಲ್ಲ ದೊಡ್ಡ ಗಿಡಗಳು ಬೆಳೆದಿದ್ದಾವೆ. ಈ ಪ್ರಕಾರ ಇಲ್ಲಿ ನೋಡಿ, ಎಲ್ಲಿ ಎಷ್ಟೆಲ್ಲ ಕಸ ತಂದು ಒಗೆದು ನಮ್ಮ ಕೀರ್ತಿನಗರದ ಏನು ಸ್ವಚ್ಛತೆ ಇಲ್ಲದೆ ಈ ಥರ ಒಂದು ಇದಕ್ಕೆ ಯಾರೂ ವಾರಸ್ದಾರ ಈ ಈ ಈ ಜಾಗಕ್ಕೆ ಯಾರೂ ವಾರಸ್ದಾರ ಇರ್ಲಾರ್ದವ್ರ ಗತಿ ಆಗಿಬಿಟ್ಟಿದೆ. ಈ ಈ ಈ ಕೋಟೆ ಗೋಡೆ ಮೇಲೆ 2 ತೋಪುಗಳಿದ್ದಾವೆ. ಯಾವ ಲ್ಯಾಂಡ್ ಏನೋ ತೋಪ ಅಂತಾರೆ, ಅದು ಗೊತ್ತಿಲ್ಲ. ಆದರೆ ಈ ತೋಪು ವೀಕ್ಷಣೆಗಾಗಿ ಇಲ್ಲಿ ಈ ಗಾರ್ಡನ್ ಮುಖಾಂತರ ಒಂದು ಸ್ಮಾಲ್ ಮೇಲೆ ಸೇತುವೆ ಬ್ರಿಡ್ಜ್ ಟೈಪ್ ಏನು ಮಾಡ್ಕೊಂಡು ಅಲ್ಲಿ ಮ್ಯಾಲೆ ಏರಿ ಹೋಗಿ ಅಲ್ಲಿ ವೀಕ್ಷಣೆ ಮಾಡಿ ಮತ್ತಿಲ್ಲಿ ಬಂದು ಈ ಗಾರ್ಡನ್ದಲ್ಲಿ ಪ್ರವಾಸಿಗರು ಇಲ್ಲಿ ಒನ್ ಟೈಪ್ ವಾಕಿಂಗ್ ಟ್ರ್ಯಾಕು ಎಲ್ಲ ನೋಡಿಕೊಂಡು, ಆಮೇಲೆ ಇಲ್ಲಿ ಸಾಯಿಬಾಬಾ ದೇವಸ್ಥಾನ, ಕೀರ್ತಿನಗರಲ್ಲಿ ಸಾಯಿಬಾಬಾ ದೇವಸ್ಥಾನ ಇದೆ. ಅಲ್ಲಿ RTO office ಎದುರುಗಡೆ ಸಾಕಷ್ಟು ಜಾಗ ಇದೆ. ಒಂದು 20 ಫೀಟಲ್ಲಿ ಕಾರ್ ಪಾರ್ಕಿಂಗು ಅಥವಾ ಟೂ ವೀಲರ್ ಪಾರ್ಕಿಂಗ್ ಸಲುವಾಗಿ ಎಲ್ಲ ಮಾಡಿ ಅಲ್ಲೊಂದು ಈಗ ಹೆಂಗೆ ಸಾಯಿಬಾಬಾ ದೇವಸ್ಥಾನದ ಏನು ದ್ವಾರ ಬಾಗಿಲು ಮಾಡಿದ್ದಾರೆ, ಅದೇ ಸೇಮ್ ಅದೇ ಲೆವೆಲಿಗೆ ಅಲ್ಲೊಂದು ದ್ವಾರ ಬಾಗಿಲು ಮಾಡಿ ಎಂಟ್ರೆನ್ಸ್ ಕೊಟ್ಟು ಇದೊಂದು ಗಾರ್ಡನ್ ಪ್ರದೇಶ, ಒಂದು ಒಳ್ಳೆಯ ಒಂದು ಐತಿಹಾಸಿಕ ಒಂದು ಸ್ವಚ್ಛ ಗಾರ್ಡನ್ ಆಗ್ತದೆ. ಇದೊಂದು ಪ್ರವಾಸಿ ಸ್ಥಾನ ಆಗ್ತದೆ. ಇದು ತೋಪು ಇರೋದ್ರಿಂದ ಇದೊಂದು ಎಲ್ಲ ಜನಪ್ರತಿನಿಧಿಗಳು, ಉನ್ನತ ಅಧಿಕಾರಿ ವರ್ಗ ಮನಸ್ಸು ಮಾಡಿ ಇದೊಂದು ಪ್ರಾಮಾಣಿಕವಾಗಿ ಸ್ವಚ್ಛತೆಯೇ ಉಳಿತದೆ. ಆಮೇಲೆ ನಗರ ಸೌಂದರ್ಯೀಕರಣಕ್ಕೆ ಇದೊಂದು ಒತ್ತು ಕೊಟ್ಟಂಗೆ ಆಗ್ತದೆ. ನಮ್ಮ ಮುಂಚೆ ಇದ್ದ ಜಿಲ್ಲಾಧಿಕಾರಿಗಳು, ಇಲ್ಲ ಸೂರ್ಯವಂಶರೇ, ನೀವೇನಿದು ಲೆಟ್ರ್ ಪತ್ರ ಕೊಟ್ಟಿದ್ದೀರಿ, ಇದು ಬಹಳ ಸೂಕ್ತವಾದಂಥದ್ದಿದೆ. ಇದು ಈಗ ನಮ್ಮ ಭಾಗದ ಮಿನಿಸ್ಟ್ರ್, ಮೂಲ ಸೌಲಭ್ಯ ಸಚಿವರು ಕೂಡ ಇದ್ದಾರೆ. ಒಂದೊಂದು ಸ್ಟೆಪ್ ಸ್ಟೆಪ್ ನೀವು ಕೊಟ್ಟಿರುವ ಕೆಲಸ ಮಾಡೋಣ ಅಂಥೇಳಿ ಅವರು ಬಹಳ ನಮ್ಮ ಬಗ್ಗೆ ಒಂದು ಒಳ್ಳೆಯ ಅಭಿಮಾನದಿಂದ ಹೇಳಿದರು. ಅವರು ವರ್ಗ ಆದಮೇಲೆ ನಾವು ಒಂದು 2-3 ಸಾರಿನೂ ಭೂಬಾಲನ್ ಸರ್ಗಿನೂ ಹೇಳಿದ್ವಿ. ಬರೀ ಮಾಡೋಣ ಮಾಡೋಣ ಅಂತಂದು ಆಶ್ವಾಸನೆ ಕೊಟ್ಟು ಹೋದ್ರು ಹೊರತಾಗಿ ಅವರು ಜವಾಬ್ದಾರಿ ತೊಗೊಳ್ಳಿಲ್ಲ. ಅದಕ್ಕೆ ಈಗ ನಮ್ಮ ಕೆ ಆನಂದ್ ಸರು, ನಮ್ಮ ಮೆಕ್ಕಳಿಗೆ ಸಾಹೇಬ್ರಿಗೂ ಇದರ ಸಂಪೂರ್ಣ ಮಾಹಿತಿ ಇದೆ. ಅವರು ಮುತುವರ್ಜಿ ತಗೊಂಡು ಉಸ್ತುವಾರಿ ಸಚಿವರಿಗೂ ಮತ್ತು ನಗರ ಶಾಸಕರಿಗೆ ಇದರ ಮನವರಿಕೆ ಮಾಡಿ ಇದೊಂದು ಪ್ರವಾಸಿ ಸ್ಥಾನ ಆಗಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದರೆ, ಇದು ಜಡ್ಜ್ ಕ್ವಾರ್ಟರ್ಸ್ ಬಾಜು ಇದ್ದಿದ್ದು 2 ಎಕರೆ ಜಾಗ, ಇದೊಂದು ಐತಿಹಾಸಿಕ ಪ್ರವಾಸಿ ಸ್ಥಾನ ಆಗ್ತದೆ ಅಂಥೇಳಿ ತಮಗೆ ಮಾಹಿತಿ ನೀಡುತ್ತಿದ್ದೇನೆ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಸಾಮಾಜಿಕ ಕಳಕಳಿಯುಳ್ಳ ಒಂದು ಪ್ರಜ್ಞಾವಂತ ನಾಗರಿಕ ಅಂತ ತಿಳ್ಕೊಳ್ಳಿ. ಇಷ್ಟಂತೂ ನಾನು ತಮಗೆ ಎಲ್ಲ ಜನಪ್ರತಿನಿಧಿಗಳಿಗೆ ಹಾಗೂ ಅಧಿಕಾರಿ ವರ್ಗಕ್ಕೆ, ಸಂಬಂಧ ಬರುವ ಎಲ್ಲ ಅಧಿಕಾರಿ ವರ್ಗಕ್ಕೆ ಮಾಹಿತಿ ನೀಡುತ್ತಿದ್ದೇನೆ. ಇದು ಏನೋ ಒಂದು ಗಟಾರ್ಗತಿ ಆಗಿಬಿಟ್ಟಿದೆ. ಎಷ್ಟು ಹೊಲಸಾಗಿದೆ ಅಂದರೆ ಎಲ್ಲರೂ ಬಂದು ಇಲ್ಲಿ ಕಸ ಅವು ಇವು ಸಿಕ್ಕಾಪಟ್ಟೆ ತಂದು ಒಗಿತಾ ಇದ್ದಾರೆ ನೋಡಿ. ಇಲ್ಲೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಹಿಂಗೆ ಈ ಟೈಪ್ ಗಲೀಜು ಅಂದ್ರೆ ಭಯಂಕರ ಗಲೀಜು ಮಾಡ್ತಾ ಇದ್ದಾರೆ. ನಮ್ಮ ಕೀರ್ತಿನಗರಿಗೆ ಗುರುವಾರ ಈ ರಸ್ತೆ ಅಡ್ಡಾಡ್ಲಿಕ್ಕೆ ಜಾಗ ಸಾಲದು, ಅಷ್ಟು ಜನ ಬರ್ತಾರೆ ಸಾಯಿಬಾಬಾ ದೇವಸ್ಥಾನಕ್ಕೆ. ಎಲ್ಲಿ ಬೇಕಾದಲ್ಲಿ ಹಿಂಗೆ ಕಸ ಹೊಲಸು ಮಾಡ್ತಾ ಇದ್ದಾರೆ. ಅದಕ್ಕೆ ಎಷ್ಟೋ ಜನ ಎಷ್ಟು ಎಷ್ಟು ಗಲೀಜು ಮಾಡ್ತಾ ಇದ್ದಾರೆ ಅಂತೇಳಿ ಎಷ್ಟೋ ಜನ ಅಂದಂದು ಹೋಗ್ತಾ ಇದ್ದಾರೆ. ಇದು ಮುತುವರ್ಜಿ ವಹಿಸಿ ಇದೊಂದು ಪ್ರವಾಸಿ ಸ್ಥಾನ ಮಾಡಲಿಕ್ಕೆ ಇದೊಂದು ಗಾರ್ಡನ್ ವ್ಯವಸ್ಥೆ ಮಾಡಬೇಕು ಅಂಥೇಳಿ ಈ ಮೂಲಕ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇವೆ. ಎಲ್ಲ ನಾಗರಿಕ ಪರವಾಗಿ. ನೋಡಿ ಎಷ್ಟು ಗಲೀಜು ಮಾಡ್ತಾ ಇದ್ದಾರೆ. ಹಿಂಗೆ ಇಲ್ಲಿ ಸ್ವಚ್ಛ ಮಾಡ್ಯಾರ ಅನ್ನೋದಕ್ಕೇ ಈ ನಮ್ಮ ಕಸ ಒಗಿಲಕ್ಕನ ಸ್ವಚ್ಛ ಮಾಡ್ಯಾರ ಅಂಥೇಳಿ ತಿಳ್ಕೊಂಡು ಈ ಥರ ಹಿಂಗೆ ಹೊಲಸು ಮಾಡಿ ಹೋಗಿಬಿಡ್ತಾರೆ ನೋಡಿ. ಎಷ್ಟು ಎಲ್ಲೆಲ್ಲಿ ಎಲ್ಲಿ ಇರಲಾರ್ದು ಹೊಲಸೆಲ್ಲ ತಂದು ಇಲ್ಲಿ ಒಗೆದು ಬಿಡ್ತಾರೆ. ಅದಕ್ಕೆ ಇಲ್ಲಿವರೆಗೂ ಇದು ಸಾಕಷ್ಟು ಜಾಗ ಇದೆ. ಇದು ನಮ್ಮ ಕೀರ್ತಿನಗರ ಎಂಟ್ರೆನ್ಸ್ ಹೋಗೋದು ರಸ್ತೆ. ಇದು ಕೀರ್ತಿನಗರ ಎಂಟ್ರೆನ್ಸ್ ಹೋಗ್ತದೆ ಮುಂದೆ. ಹಾಗೆ ಮುಂದೆ ಹೋದರೆ ಸಾಯಿಬಾಬಾ ದೇವಸ್ಥಾನ. ಅದಕ್ಕೆ ತಮ್ಮೆಲ್ಲರಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ. ಇದು ಒಂದು ಪ್ರವಾಸಿ ಸ್ಥಾನ ಮಾಡಬೇಕು ಅಂಥೇಳಿ ತಮ್ಮೆಲ್ಲರಲ್ಲಿ, ಎಲ್ಲರಲ್ಲಿ, ಎಲ್ಲ ಸಮುದಾಯದ ಸಾರ್ವಜನಿಕರ ಪರವಾಗಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು.